ಗ್ರಾಮಸ್ಥರ ಕಂಬವನ್ನು ತಂದು ಅದರ ಸುತ್ತಲೂ ದೇವಾಲಯವನ್ನು ನಿರ್ಮಿಸಿದರು. ಆ ಕಂಬವು ಜನರಿಗೆ ಭಾಳಷ್ಟು ಸಂಪತ್ತನ್ನು ತಂದಿತ್ತು. ಅಂದರೆ ಅಲ್ಲಿ ಅಲ್ಲಿ ಆ ನದಿಯೊಳಗೆ ಕಂಬ ಇತ್ತಲ್ಲ, ಆ ಕಂಬವನ್ನು ಅದು ಆ ಕಂಬವನ್ನು ಘತ್ತರಗಿ ಭ್ಯಾಗಮ್ಮ ಅಂತ ನಂಬಿ ಅದನ್ನು ಏನು ಮಾಡ್ಯಾರ, ಅದು ಅಲ್ಲಿ ಊರಿಗೆ ತಂದರು ಅಂತ ಹೇಳ್ಬೋದು. ಆ ಕಂಬವು ಜನರಿಗೆ ಭಾಳಷ್ಟು ಸಂಪತ್ತು ತಂದಿತ್ತು ಅಂತ ಹೇಳ್ಬೋದು. ಆದ್ದರಿಂದ ಅವಳನ್ನು ಭಾಗ್ಯವಂತಿ ಭಾಗ್ಯವಂತಿ ಅಂತ ಹೆಸರಿಸಲಾಗಿತ್ತು. ಆ ಕಂಬಕ್ಕೆ ಭಾಗ್ಯವಂತಿ ದೇವಿ ಅಂತ ಹೆಸರಿಡಲಾಗಿತ್ತು. ಅವಳು ಗ್ರಾಮಸ್ಥರಿಗೆ ಕಾಮಧೇನು ಮತ್ತು ಕಲ್ಪವೃಕ್ಷ ಎಂಬ ಸ್ಥಾಪಿತವಾಗಿತ್ತು. ಆದ್ದರಿಂದ ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಅವಳು ವಿಜಯನಗರ ರಾಜರ ಕುಟುಂಬ ದೇವತೆ. ಅವರು ಅವಳನ್ನು ಪೂಜಿಸಿದಾಗ ವರದ ಪರವರ್ಧನಕ್ಕೆ ಬಂದರು ಮತ್ತು ಅವಳನ್ನು ನಿರ್ಲಕ್ಷಿಸಿದಾಗ ನಾಶವಾದರು. ಅಂದರೆ ವಿಜಯನಗರದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಭಾಗ್ಯವಂತ ದೇವತೆ ಅದೆಲ್ಲ ಅವರು ಭಾಗ್ಯವಂತ ದೇವತೆ ಅವರು ಪೂಜಿಸ್ತಾರೆ. ಆ ಸಾಮ್ರಾಜ್ಯದ ಅರಸರು ಆ ದೇವತೆಯನ್ನು ಪೂಜಿಸ್ತಾರೆ. ಮತ್ತು ಅಲ್ಲಿ ಆ ಸಾಮ್ರಾಜ್ಯದ ಅರಸ ದೇವತೆ ಮಹತ್ವವನ್ನು ನಿರೀಕ್ಷಿಸಿದಾಗ ಆ ಸಾಮ್ರಾಜ್ಯ ನಾಶ ಆಯಿತು. ಇದು ಹಿಂದೂ ದೇವಾಲಯಕ್ಕೆ ದೇಶಾದ್ಯಂತ ಮತ್ತು ಹೊರಗಿನಿಂದ ಅನೇಕ ಭೇಟಿ ನೀಡ್ತಾರೆ. ಅಂದರೆ ಈ ದೇವತೆ ಈ ದೇವಾಲಯಕ್ಕೆ ಘತ್ತರಗಿ ಭಾಗದ ದೇವತೆಗೆ ಸಿಕ್ಕಾಪಟ್ಟೆ ಜನರು ಬರ್ತಾರೆ ಮತ್ತು ದೇಶಾದ್ಯಂತ ಜನರು ಬರ್ತಾರೆ. ಇದು ಇದು ಪವಾಡಗಳಿಂದ ತುಂಬಿರುವ ಸ್ಥಳವಾಗಿದೆ ಮತ್ತು ನಿಮ್ಮೆಲ್ಲ ಪ್ರಾಮಾಣಿಕ ಪ್ರಾರ್ಥನೆಗಳಾಗಿ ಉತ್ತರಿಸಲಾಗಿದೆ. ನೀವು ನಂಬಿದಾಗ ಪವಾಡಗಳು ಸಂಭವಿಸುತ್ತೆ ಅಂತಂದು ಭಾಗವಂತ ದೇವಿಗಳನ್ನು ನಂಬಿದ್ದಾರೆ, ಯಾವುದೇ ಕಷ್ಟಗಳನ್ನು ಬರೋದಿಲ್ಲ ಅಂತ ಹೇಳ್ಬೋದು. ಭಾಗ್ಯವಂತ ದೇವಿ ದೇವಿ ಬಗ್ಗೆ ಮೊದಲು ಎರಡು ಸ್ಟೋರಿಗಳಿದೆ. ಇದು ಅಂತಿಮ ಸ್ಟೋರಿ. ಭಾಗವಂತ ದೇವಿ ಗುಲ್ಬರ್ಗ ಡಿಸ್ಟಿಕ್, ಜೇವರ್ ಗುಲ್ಬರ್ಗ ಡಿಸ್ಟಿಕ್ ಬರ್ತೈತಿ. ತುಂಬ ಆರಾಧಿಸ ಆರಾಧಿಸುತ್ತಾರೆ ದೇವಿ ಮತ್ತು ದೇಶಾದ್ಯಂತ ಜನರು ಮತ್ತು ಭಾರತದಂತ ಮತ್ತು ಕರ್ನಾಟಕದಲ್ಲಿ ಹೆಚ್ಚಾಗಿ ಈ ದೇವಿಗೆ ಪೂಜಿಸ್ತಾರೆ ಅಂತ ಹೇಳ್ಬೋದು. Thank you so much. Thank you, thank you, thank you, thank you, thank you, thank you. ಮುಂದೆ ಬೇರೆ ದೇವತೆ ಸ್ಟೋರಿ ಹೇಳ್ತೀನಿ. Thank you so much. ಇಂತಿ ನಿಮ್ಮ ಮುದ್ದು Chethu. Thank you, thank you so much. Bye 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 bye.